Hi, welcome back to Ashwinibharath YouTube channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ನಾನು ಇವತ್ತಿನ ವೀಡಿಯೋ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಇವತ್ತು ರೊಟ್ಟಿ ಪಲ್ಯ ಮಾಡೋದು ಯಾವ ರೀತಿ ಅಂತ ಹೇಳ್ಕೊಡ್ತಾ ಇದ್ದೀನಿ. ಮೊದಲಿಗೆ ಪಾತ್ರೆ ಇಟ್ಕೊಂಡು ಅದಕ್ಕೆ ಒಂದು ಎರಡು ಒಂದು ಲೋಟದಷ್ಟು ನೀರು ಹಾಕ್ಕೊಂಡಿದ್ದೀನಿ. ಎರಡು ಬೌಲಷ್ಟು ನಾನು ಹಿಟ್ಟು ಹಾಕ್ಕೊಳ್ತಾ ಇದ್ದೀನಿ. ಹಿಟ್ಟು ಹಾಕಿಬಿಟ್ಟು ಈಗ ಚೆನ್ನಾಗಿ ಅದನ್ನು ಮಿಕ್ಸ್ ಮಾಡ್ಕೋಬೇಕು. ಅದೊಂದು ಸ್ವಲ್ಪ ಮುದ್ದೆ ಥರ ಕನ್ಸಿಸ್ಟೆನ್ಸಿ ಬಂದಮೇಲೆ ಬರೋವರೆಗೂ ಅದನ್ನ ಚೆನ್ನಾಗಿ ಬೇಯಿಸ್ಕೋಬೇಕು. ಬೇಯಿಸ್ಕೊಂಡ್ಮೇಲೆ ಒಂದು ಹರಿವಾಣಕ್ಕೆ ಅದನ್ನ ಹಾಕ್ಕೊಳ್ತಾ ಇದ್ದೀನಿ. ಒಬ್ಬೊಬ್ಬರು ಏನಪ್ಪ ಅಂದರೆ ಬಿಸಿನೀರಿಗೆ ಹಾಕ್ಯಂಡು ಹಿಟ್ಟನ್ನ ಕಾಸ್ಕೊಳ್ತಾರೆ, ಒಬ್ಬೊಬ್ಬರು ಈ ಥರ ಸರಿನೂ ಸಹ ಮಾಡ್ಕೊಳ್ತಾರೆ. ನಮಗೆ ಯಾವ ರೀತಿ ಬೇಕೋ ಆ ರೀತಿ ನಾವು ಹಿಟ್ಟನ್ನ ಸರಿ ಮಾಡ್ಕೋಬೋದು. ಈಗ ಹಿಟ್ಟನ್ನ ಒಂದು ಹರಿವಾಣದಲ್ಲಿ ಹಾಕ್ಕೊಂಡ್ಬಿಟ್ಟು ನಾವೇನು ಸರಿ ಮಾಡ್ಕೊಂಡು ಇಟ್ಕೊಂಡಿದ್ವಲ್ಲ ಅದೇ ಪಾತ್ರೆಗೆ ನೀರು ಹಾಕ್ಕೊಂಡು ಚೆನ್ನಾಗಿ ನಾದ್ಕೊಳ್ತಾ ಇದ್ದೀನಿ. ಅಂದರೆ ಫಸ್ಟ್ ಟೈಮ್ ಮಾಡೋರಿಗೆ ಸ್ವಲ್ಪ ಬಿಸಿ ಬಿಸಿ ಅಂತ ಅನಿಸ್ತೈತೆ, ಸ್ವಲ್ಪ ಹುಷಾರಾಗಿ ನೀರು ಹಚ್ಚಿಚ್ಕೊಂಡು ನಾದ್ಕೋಬೇಕು. ಈ ಥರ ಎಲ್ಲ ಚೆನ್ನಾಗಿ ನಾದ್ಕೋಬೇಕು. ಈಗ ಹಿಟ್ಟು ಯಾವ ರೀತಿ ಹದವಾಗಿದೆ, ಎಲ್ಲ ಹದ ಚೆನ್ನಾಗಿ ಬಂದಿದೆ ಹಿಟ್ಟಿಂದು.
ತುಂಬ ಮೆತ್ತಗೂ ಇಲ್ಲ, ಈ ಕಡೆ ತುಂಬ ಗಟ್ಟಿನೂ ಇಲ್ಲ.
ಆ ಥರ ಚೆನ್ನಾಗಿ ಹದವಾಗಿದೆ. ನಮಗೆ ಎಷ್ಟು ಬೇಕೋ ಅಷ್ಟು, ನಮಗೆ ದಪ್ಪ ಬೇಕು ಅಂದರೆ ಸ್ವಲ್ಪ ಭಾಳ ಹಿಟ್ಟು ತಗೋಬೇಕು, ಸ್ವಲ್ಪ ತೆಳ್ಳಗೆ ಇರಲಿ ಅಂತ ಹೇಳಿದ್ರೆ ಸ್ವಲ್ಪ ಹಿಟ್ಟು ತಗೊಂಡು ಈ ಥರ ಮಾಡ್ಕೋಬೇಕು. ನಾನು ನನ್ನದೇ ಆದ ರೀತಿಲಿ ಮಾಡ್ತಾಯಿದ್ದೀನಿ ರೊಟ್ಟಿ. ಕೆಲವು
ಕೆಲವೊಬ್ಬರು ಒಂದೊಂದು ಥರ ಸ್ಟೈಲಲ್ಲಿ ರೊಟ್ಟಿ ಮಾಡ್ತಾರೆ. ಒಬ್ಬರು ಕೈಯಲ್ಲಿ ತಟ್ತಾರೆ, ಇನ್ನೊಬ್ಬರು ರೋಲರಲ್ಲಿ ರೊಟ್ಟಿ ಮಾಡ್ತಾರೆ.
ರೊಟ್ಟಿ ಮಾಡೋದು ಹೇಳ್ಕೊಟ್ಟಿಲ್ಲ. ಇದು ನಾನು ಚಿಕ್ಕ ವಯಸ್ಸಿಂದಲೇ ನಾನೇ ಟ್ರೈ ಮಾಡ್ತಾ ಮಾಡ್ತಾ ಕಲ್ತಿರೋದು. ಯಾರು ಕೂರಿಸ್ಕೊಂಡು ಈ ಥರ ರೊಟ್ಟಿ ಮಾಡಬೇಕು ಅಂತ ನನಗೆ ಹೇಳ್ಕೊಟ್ಟಿಲ್ಲ. ನೋಡ್ತಾ ಇರ್ಬೋದು ರೊಟ್ಟಿ ಎಲ್ಲ ಯಾವ ಥರ ರೌಂಡ್ ಶೇಪಾಗಿ ಬಂದಿದೆ ಅಂತ, ಚೆನ್ನಾಗಿ ಬಂದಿದೆ. ಏನು ರೊಟ್ಟಿ ಮಾಡೋದೇನು ಭಾಳ ಕಷ್ಟವಾದ ಕೆಲಸ ಏನಲ್ಲ, ಕಲ್ತ್ರೆಲ್ಲ ಮಾಡಬಹುದು. ಈಗ ಹಂಚು ಕಾದಿದೆ. ಹಂಚು ಕಾದ್ಮೇಲೆ ನಾನು ಉದ್ದಿಟ್ಕೊಂಡಿರೋ ರೊಟ್ಟಿಯನ್ನು ಹಾಕಿ ಅದಕ್ಕೆ ನೀರು ಹಾಕ್ತೆ ನೀರು ಹಚ್ಚಿದ್ದೀನಿ. ಹಚ್ಬಿಟ್ಟು ಸ್ವಲ್ಪ ಹೊತ್ತು ಆದಮೇಲೆ ಮಗ್ ಮಗಚಿ ಹಾಕಬೇಕು, ಇಲ್ಲ ಅಂತ ಹೇಳಿದ್ರೆ ತಳ ಸೀದ್ಬಿಡುತ್ತೆ. ಈ ಥರ ಮತ್ತೆ ತಿರುವಿ ತಿರುವಿ ಹಾಕ್ತಾ ಇರಬೇಕು. ಮತ್ತು ಒಂದು ಒಂದು ಒಳ್ಳೆ ಬಟ್ಟೆ ತೊಗೊಂಡ್ಬಿಟ್ಟು ಈ ತ ಆ ತ ರೊಟ್ಟಿ ಮೇಲೆ ಪ್ರೆಸ್ ಮಾಡೋದ್ರಿಂದ ಸ್ವಲ್ಪ ಚೆನ್ನಾಗಿ ರೊಟ್ಟಿ ಬೇಯ್ತವೆ, ಇಲ್ಲಾಂದರೆ ಹಸಿ ಹಸಿ ಆ ಥರ ಅನಿಸುತ್ತೆ. ನೋಡ್ತಾ ಇರ್ಬೋದು ರೊಟ್ಟಿ ರೆಡಿಯಾಗಿದೆ. ಇವಾಗ ಎಲ್ಲ ರೊಟ್ಟಿನ ಬೇಯಿಸಿ ಇಟ್ಕೊಂಡಿದ್ದೀನಿ. ಈ ನಾವು ಯಾವ ಥರ ರೊಟ್ಟಿನ ಎಷ್ಟೇ ಮುದ್ರಿದ್ರೂ ಅದು ಬ್ರೇಕ್ ಆಗ್ತಿಲ್ಲ, ಅಷ್ಟು ಸಾಫ್ಟಾಗಿ ಚೆನ್ನಾಗಿ ಬಂದಿದೆ.
ನೀವು ಒಂದ್ಸಲ ಟ್ರೈ ಮಾಡಿ.
ಕಡೆ ಹೆಸ್ರುಕಾಳು ಪಲ್ಯಕ್ಕೆ ಮೊಳಕೆ ಕಟ್ಟಿರೋ ಹೆಸ್ರುಕಾಳು, ಈರುಳ್ಳಿ, ಮೆಣಸಿನ್ಕಾಯಿ, ಟೊಮೊಟೊ, ಕರ್ಬೇವಿನ ಸೊಪ್ಪು ಎಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಇವಾಗ ಒಂದು ಬಾಣಲಿಗೆ ಎಣ್ಣೆ ಹಾಕ್ಬಿಟ್ಟು ಸಾಸಿವೆ, ಜೀರಿಗೆನ ಒಗ್ಗರಣೆ ಹಾಕಿ ಜೀರಿಗೆ ಹಾಕಿದೆ. ಅದು ಸಿಡಿದ ನಂತರ ಕತ್ ಕರ್ಬೇವಿನ ಸೊಪ್ಪು ಹಾಗೂ ಹಸಿಮೆಣ್ಸಿನ್ಕಾಯಿ ಹಾಕಿ ಸ್ವಲ್ಪ ಫ್ರೈ ಆದಮೇಲೆ ಈರುಳ್ಳಿ ಹಾಕಿ ಮತ್ತು ಚೆನ್ನಾಗಿ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಈರುಳ್ಳಿ ಎಲ್ಲ ಚೆನ್ನಾಗಿ ಫ್ರೈ ಆದಮೇಲೆ ಹೆಚ್ಚಿಟ್ಕೊಂಡಿರೋ ಟೊಮ್ಟೊನ ಹಾಕ್ಬಿಟ್ಟು ಮತ್ತು ಚೆನ್ನಾಗಿ ಅದನ್ನು ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ.
ಇದು ಟೊಮ್ಟೊ ಹಣ್ಣೆಲ್ಲ ಚೆನ್ನಾಗಿ ಫ್ರೈ ಆದಮೇಲೆ ನಾನು ಮತ್ತೆ ಮೊಳಕೆ ಕಟ್ಟಿರೋ ಹೆಸ್ರು ಕಾಳನ್ನ ಹಾಕ್ತಾಯಿದ್ದೀನಿ. ಬೇಯಿಸಿ ಮಾಡಿರೋ ಹೆಸ್ರು ಕಾಳು ಪಲ್ಯಕ್ಕಿಂತ ಮೊಳಕೆ ಕಟ್ಟಿ ಮಾಡಿರೋ ಹೆಸ್ರು ಕಾಳು ಪಲ್ಯ ತಿನ್ನೋದ್ರಿಂದ ಸ್ವಲ್ಪ ಗ್ಯಾಸ್ ಟ್ರಬಲ್ ಅಷ್ಟೊಂದು ಆಗೋದಿಲ್ಲ. ಅದೇ ಬೇಯಿಸಿ ಮಾಡಿದರೆ ಸ್ವಲ್ಪ ಗ್ಯಾಸ್ ಟ್ರಬಲ್ ಬೇಗ ಬೇಗನೆ ಆಗುತ್ತೆ. ರುಚಿಗೆ ತಕ್ಕಷ್ಟು ಉಪ್ಪು ಹಾಗೆ ಹೆಸ್ರು ಕಾಳು ಬೇಯಲಿಕ್ಕೆ ಸ್ವಲ್ಪ ನೀರು ಹಾಕಿದ್ದೀನಿ. ನೋಡ್ತಾ ಇರ್ಬೋದು, ಚೆನ್ನಾಗಿ ಬೆಂದಿದೆ. ಈಗ ಮನೆಯಲ್ಲೇ ಮಾಡಿರುವಂಥ ಸಾಂಬಾರು ಪುಡಿಯನ್ನು ಹಾಕ್ತಾಯಿದ್ದೀನಿ. ನಮ್ಮ ಕಡೆ ಇದಕ್ಕೆ ಗೂರಾಳು ಪುಡಿ ಅಂತಾರೆ, ಕೆಲವು ಕಡೆ ಕುಶಣಿಗೆ ಪುಡಿ ಅಂತಾರೆ. ಅದನ್ನು ಒಂದು ಸ್ಪೂನ್ ಹಾಕ್ಬಿಟ್ಟು ಮತ್ತೆ ಚೆನ್ನಾಗಿ ಫ್ರೈ ಮಾಡಿದೆ. ಈಗ ಹೆಸ್ರು ಕಾಳು ಪಲ್ಯ ರೆಡಿಯಾಗಿದೆ. ನೋಡ್ತಾ ಇರ್ಬೋದು, ಹೆಸ್ರು ಕಾಳು ಪಲ್ಯ ರೆಡಿಯಾಗಿದೆ. I hope ನಿಮಗೆ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ಇಷ್ಟ ಆಗಿದ್ದರೆ ನೀವು ಸಹ ಮನೆಯಲ್ಲಿ ಟ್ರೈ ಮಾಡಿ. ಮತ್ತು ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಪ್ಲೀಸ್ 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 ಸಬ್ಸ್ಕ್ರೈಬ್ ಆಗಿ ಮತ್ತು ಲೈಕ್ ಮಾಡಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಟಾಟಾ, ಬಾಯ್ ಬಾಯ್.